ಹಲೋ ಗೈಸ್, ಹೇಗಿದ್ದೀರಾ? ನಾನಂತೂ ಸೂಪರ್, ನೀವು ಸೂಪರ್ ಅಂತ ತಿಳ್ಕೊಂಡಿದ್ದೀನಿ. ನಾನೀಗ ನಮ್ಮ ತೋಟಕ್ಕೆ ಹೊರಟಿದ್ದೀನಿ, ಒಂದು ಗುಜ್ಜೆ ತಗೊಂಡು ಬರುವ ಅಂತ. ಗುಜ್ಜೆದು ಒಂದು ಸೂಪರಾದ ಗಸಿ ಯಾವ ಥರ ಮಾಡೋದು ಅಂತ ನಾನು ಹೇಳಿಕೊಡ್ತೀನಿ. ನಾನು ಈಗ ತೋಟಕ್ಕೆ ಹೋಗುವ, ಬನ್ನಿ. ನೋಡಿ ಗೈಸ್, ನನ್ನ ಹಸ್ಬೆಂಡು ಗುಜ್ಜೆನ ಕೊಯ್ದು ತೆಗಿತಾ ಇದ್ದಾರೆ ನೋಡಿ. ನೋಡಿ, ಮರದಲ್ಲಿದ್ದ ಗುಜ್ಜೆ ತುಂಬ ಟೇಸ್ಟಿಯಾಗಿದೆ. ನೋಡಿ ಗೈಸ್, ಇಲ್ಲಿ ನನಗೆ ಗುಜ್ಜೆ ಸಿಕ್ಕಿದೆ ನೋಡಿ. ಇನ್ನು ಇದನ್ನು ಕ್ಲೀನ್ ಮಾಡಿ ಒಂದು ಒಳ್ಳೆ ಗಸಿ ಮಾಡುವ. ಓಕೆ, ಬನ್ನಿ, ಯಾವ ಥರ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ನೋಡಿ ಗೈಸ್, ಗುಜ್ಜೆನ ಯಾವ ರೀತಿ ಕ್ಲೀನ್ ಮಾಡೋದು, ಕಟ್ ಮಾಡೋದು, ಅದರ ಸಿಪ್ಪೆನ ಯಾವ ರೀತಿ ತೆಗೆಯುವುದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಈ ಥರನೇ ಮಾಡಿ ನೋಡಿ. ಈ ಥರ ಮೇಲ್ಗಡೆದು ಮುಳ್ಳನ್ನು ತೆಗಿಬೇಕು. ಹೀಗೆ ತೆಗಿಬೇಕು. ನೋಡಿ, ಅದು ಪಾವು ಅಂತ ಹೇಳೋದು ನಾವು, ಏನು ಅಂತ ಹೇಳ್ತಾರೆ ಗೊತ್ತಿಲ್ಲ ಕನ್ನಡದಲ್ಲಿ ಇನ್ನು. ಅದನ್ನು ತೆಗಿಬೇಕು. ಅದನ್ನು ನೆಕ್ಸ್ಟ್ ಮುಳ್ಳನ್ನು ತೆಗೆದ್ರೆ ನೆಕ್ಸ್ಟ್ ಉಳಿದಿದ್ದನ್ನೆಲ್ಲ ನಾವು ಸಾಂಬಾರಿಗೆ ಹಾಕ್ಬೋದು. ಹೀಗೆ ಎಲ್ಲ ಪೀಸ್ನ ಈ ಥರನೇ ಮಾಡಿಟ್ಟರೆ ಚೆನ್ನಾಗಿರುತ್ತೆ. ನಾನು ಪೀಸ್ ಮಾಡಿ ನೀರಿಗೆ ಹಾಕಿದ್ದೀನಿ, ಅದರ ಸೊನೆ ಎಲ್ಲ ತೊಳೆದು ಹೋಗ್ತದೆ. ನೀವು ಕೂಡ ಹೀಗೇ ಮಾಡಿ. ನೆಕ್ಸ್ಟ್ ನಾನು ಕುಕ್ಕರಿಗೆ ಎಣ್ಣೆ ಸವರಿದ್ದೀನಿ. ಅದರಲ್ಲಿ ಸೊನೆ ಇರುತ್ತಲ್ಲ, ಅದು ಕುಕ್ಕರಿಗೆ ತಾಗಿದರೆ ಕುಕ್ಕರಿದ ಕರೆ ಹೋಗಲ್ಲ. ನೆಕ್ಸ್ಟ್ ನಾನು ಬೇಯಲಿಕ್ಕೆ ಇಡ್ತಾಯಿದ್ದೀನಿ ನೋಡಿ.
ನೆಕ್ಸ್ಟ್ ನಾನು ಇದಕ್ಕೆ ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅರಿಶಿನ ಬೇಕು, ಚೆನ್ನಾಗಿರುತ್ತೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು. ನೆಕ್ಸ್ಟ್ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಕುಕ್ಕರಲ್ಲಿ ಬೇಯಿಸೋ ಕಾರಣ ಇಷ್ಟು ನೀರನ್ನು ಆ್ಯಡ್ ಮಾಡಿದ್ದೀನಿ. ನೋಡಿ ಎಷ್ಟು ಹೋಳಿದೆ ಅದರಷ್ಟೇ ನೀರು ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ. ಅದರ ಮೇಲೆ ಹಾಕಬಾರ್ದು. ಕುಕ್ಕರಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೀನಿ. ಇನ್ನು 3 ವಿಜಿಲ್ ಕೂಗಿಸಬೇಕು. ನೋಡಿ ಗೈಸ್, ನಾನು 5 ಕಲ್ಲರ್ ಮೆಣಸು, 5 ಖಾರ ಮೆಣಸು, ಅಕ್ಕಿ, ನೆಕ್ಸ್ಟು ಜೀರಿಗೆನ ರೆಡಿ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟ್ ಅಕ್ಕಿನ ಹುರಿತಾ ಇದ್ದೀನಿ. ಕೆಂಪು ಬಣ್ಣ ಬರುವವರೆಗೂ ಹುರಿಬೇಕು. ನೋಡಿ ಗೈಸ್, ಅಕ್ಕಿ ಕೆಂಪು ಬಣ್ಣಕ್ಕೆ ಬಂದಿದೆ. ಇದನ್ನು ಇನ್ನೊಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಮೆಣಸು ಜೀರಿಗೆನ ಚೆನ್ನಾಗಿ ಹುರಿತಾ ಇದ್ದೀನಿ. ನಾವು ಸ್ವಲ್ಪ ಜೀರಿಗೆ ಜಾಸ್ತಿ ತಗೊಳ್ಬೇಕು. ಘಮ ಘಮ ಬರುವವರೆಗೂ ಹುರಿಬೇಕು. ಜೀರಿಗೆಲ್ಲ ಹುರಿದಾಯಿತು.
ಹುರಿದಿದ್ದನ್ನು ಒಂದು ತಟ್ಟೆಗೆ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ನಾನು ತೆಂಗಿನಕಾಯಿ ತುರಿನ ರೆಡಿ ಮಾಡ್ತಾ ಇದ್ದೀನಿ. ಒಂದು ಮುಷ್ಟಿಯಷ್ಟು ಇದ್ದರೆ ಸಾಕು. ನೆಕ್ಸ್ಟು ಹುಣಸೆ ಹುಳಿ, ಇವೆಲ್ಲವನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ರುಬ್ಕೊಳ್ಳುವ. ನೋಡಿ, ರುಬ್ತಾ ಇದ್ದೀನಿ. ನೋಡಿ, ಇಲ್ಲಿ ಮಸಾಲೆ ರೆಡಿಯಾಗಿದೆ. ಈ ಥರ ಮಸಾಲೆ ರೆಡಿ ಆಗಬೇಕು. ಒಗ್ಗರಣೆಗೆ ಬೆಳ್ಳುಳ್ಳಿ ರೆಡಿ ಮಾಡಿಟ್ಟಿದ್ದೀನಿ. ನೆಕ್ಸ್ಟು ಉದ್ದು, ಕರಿಬೇವಿನ ಸೊಪ್ಪು, ನೆಕ್ಸ್ಟು ಒಂದೇ ಒಂದು ಮೆಣಸು, ಅದೆರಡು ಪೀಸ್ ಮಾಡಿಟ್ಟಿದ್ದೀನಿ. ಗುಜ್ಜೆ ನೋಡಿ ಇಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ನೋಡಿ, ನಾನು ಒಗ್ಗರಣೆ ಇಡ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಇಡಬೇಕು, ಗುಜ್ಜೆಗೆ ಎಣ್ಣೆ ಜಾಸ್ತಿ ಬೇಕು. ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ, ನಾನು ಸಾಸಿವೆಯನ್ನು ಆ್ಯಡ್ ಮಾಡಿದ್ದು ಸಿಡಿತಾ ಇದೆ ನೋಡಿ. ನೆಕ್ಸ್ಟ್ ನಾನು ಬೆಳ್ಳುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಕೆಂಪು ಬಣ್ಣ ಬರಬೇಕು. ನೆಕ್ಸ್ಟ್ ನಾನು ಕರಿಬೇವಿನ ಸೊಪ್ಪು, ಉದ್ದು, ಹಸಿ ಒಣಮೆಣಸು ಎಲ್ಲ ಹಾಕಿ ಹುರಿತಾ ಇದ್ದೀನಿ ನೋಡಿ. ಚೆನ್ನಾಗಿ ಹುರಿಬೇಕು.
ಪರಿಮಳ ಬರುವವರೆಗೂ ಹುರಿಬೇಕು ನೋಡಿ. ಕೆಂಪು ಬಣ್ಣ ಬಂದಿದೆ ನೋಡಿ. ನೆಕ್ಸ್ಟ್ ಇದಕ್ಕೆ ನಾನು ರುಬ್ಬಿದ ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಮಸಾಲೆನ ಇದರಲ್ಲಿ ಚೆನ್ನಾಗಿ ಹುರಿಬೇಕು. ನೋಡಿ, ಚೆನ್ನಾಗಿ ಹುರಿತಾ ಇದ್ದೀನಿ ನೋಡಿ. ಘಮ ಘಮ ಅಂತ ಪರಿಮಳ ಬರಬೇಕು, ಅಲ್ಲಿವರೆಗೂ ಹುರಿಬೇಕು. ಜಾರನ್ನ ತೊಳೆದು ಸ್ವಲ್ಪ ನೀರು ಹಾಕಿದೆ, ಅರ್ಧ ಗ್ಲಾಸ್ ನೀರು ಹಾಕಿದ್ದೀನಿ ನೋಡಿ. ಇಲ್ಲಿ ಇದು ಕುದೀತಾ ಇದೆ ನೋಡಿ. ನೆಕ್ಸ್ಟ್ ನಾನು ಗುಜ್ಜೆನ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಇದು ಬೆಂದಿದೆ ಆಲ್ರೆಡಿ, ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೀರು ಬೇಕಾದರೆ ಜಾಸ್ತಿ ಸೇರಿಸ್ಬೋದು ನೋಡಿ. ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಮುಚ್ಚಳನ ಮುಚ್ಚಿಬಿಡಿ, ಚೆನ್ನಾಗಿ ಕುದಿಲಿ ಒಂದು ಸಲ. ನೆಕ್ಸ್ಟ್ ಸಣ್ಣ ಬೆಲ್ಲನ ಆ್ಯಡ್ ಮಾಡುವ. ನೋಡಿ, ಕಾಯಿ ತುರಿನ ಕೂಡ ಆ್ಯಡ್ ಮಾಡಿದ್ದೀನಿ ನೋಡಿ. ಸಾಂಬಾರು ರೆಡಿ ಆಯಿತು ಗುಜ್ಜೆದು. Okay, thank you, bye.